ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಾಗರಾಜ ಟಿ ಅಂತೇಳಿ. ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೀಟಶಾಸ್ತ್ರಜ್ಞನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ಜೇನು ಸಾಕಾಣಿಕೆ ಬಗ್ಗೆ ಸ್ವಲ್ಪ ಮಾಹಿತಿ ನೀಡಲು ನಾನು ಇಚ್ಛಿಸ್ತಾ ಇದ್ದೇನೆ. ಜೇನು ಸಾಕಾಣಿಕೆ ಅನ್ನೋದು ಒಂದು ಕೃಷಿಯ ಉಪಕಸಬ ಆಗಿರುತ್ತದೆ. ಕೃಷಿಯಲ್ಲಿ ಜೇನು ಸಾಕಾಣಿಕೆ, ಜೇನಿನ ಇಂಪಾರ್ಟೆನ್ಸು ಸಾಕಷ್ಟಿದೆ. ಯಾಕೆಂತಂದರೆ ಈ ಎಲ್ಲ ಕೃಷಿ ಬೆಳೆಗಳಲ್ಲಿ 77% ಭಾಗ ಪರಾಗಸ್ಪರ್ಶ ಮಾಡುವಂಥದ್ದು ಜೇನಿನ ಸಂತತಿಗಳು. ಆ ನಿಟ್ಟಿನಲ್ಲಿ ಉತ್ತಮ ಇಳುವರಿಗಾಗ್ಬೋದು, ಮತ್ತು ಅದರಿಂದ ಬರುವಂತಹ ಉತ್ಪನ್ನಗಳು ತುಪ್ಪ, ಮೇಣ, ಇಂಥರ ವಿಚಾರಗಳಿಗೆ ಜೇನು ಸಾಕಾಣಿಕೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ ವಿಚಾರ. ಭಾರತೀಯ ಜೇನು ಅಥವಾ ತುಡುವೆ ಜೇನು ಅನ್ನೋದು ಏನಿದೆಯಲ್ಲ, ತುಂಬ ಸಾಕಲು ಯೋಗ್ಯವಾದಂತಹ ಜೇನು ಅದೇ ಈ ತುಡುವೆ ಜೇನು. ಅದು ಯಾವ ರೀತಿ ಗೂಡು ಪ್ರಕೃತಿಯ ದತ್ತವಾಗಿ ಕಟ್ಟಿರುತ್ತೆ, ಆ ನಿಟ್ಟಿನಲ್ಲಿ ಈ ಗೂಡನ್ನು ನಾವು ಬಾಕ್ಸನ್ನು ರೆಡಿ ಮಾಡಿರ್ತೀವಿ. ಈ ರೀತಿ ಜೇನು ಸಾಕಾಣಿಕೆ ಮಾಡಬೇಕಂತಂದರೆ ಅದಕ್ಕೆ ಕೆಲವೊಂದು ಸೇಫ್ಟಿ ಮೆಜರ್ಸ್ ಅಥವಾ ಮುಂಜಾಗ್ರತಾ ಕ್ರಮಗಳಂತ ಏನು ಹೇಳ್ತೀವಿ, ಅವು ತಗೊಳ್ಳೇಬೇಕಾಗ್ತದೆ. ಇದಕ್ಕೆ ಬಿ ವೇಲ್ ಅಂತ ಹೇಳ್ತೀವಿ. ಆಮೇಲೆ ಇದು ಫುಲ್ಲು ಪ್ರೊಟೆಕ್ಷನ್ಗೆ ಬಿ ಕೋಟ್ ಅಂತ ಹೇಳ್ತೀವಿ. ಈ ರೀತಿ ಇದ್ದಾಗ ಏನಾಗುತ್ತೆ, ನಾವು ಒಂದು ಕಾನ್ಫಿಡೆಂಟಾಗಿ ಧೈರ್ಯವಾಗಿ ಹುಳುಗಳ ಜೊತೆಗೆ ಹ್ಯಾಂಡ್ಲ್ ಮಾಡ್ಬೋದು. ಒಂದು ಸರಿ ನಾವು ಯಾವುದಾದ್ರೂ ಒಂದು ಬಾಕ್ಸನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆ ತಂದಾಗ ಈ ರೀತಿ ಮರದ ನೆರಳಲ್ಲಿ ಇಡಬೇಕು. ನೋಡಿಲಿ, ಇಲ್ಲಿ ಒಂದೊಂದು ಎನಿ ಟೈಮ್ ಹೂವು ಬಿಡುತ್ತೆ, ಯಾವಾಗಲೂ ಕೂಡ ಇಲ್ಲಿ ಪಲಾಯನ ಆಗೋದು ಕಾಣೋದಿಲ್ಲ. ಹಾಗಾಗಿ ನಾವು ಇಂಥ ವಾತಾವರಣವನ್ನು ಮತ್ತು ಎಲ್ಲ ಪ್ರಭೇದಗಳಿಗೂ ಈ ಪ್ರಭೇದಕ್ಕೆ ವ್ಯತ್ಯಾಸ ಏನಿದೆ, ಇದು ತುಂಬ ಕತ್ತಲನ್ನು ಇಷ್ಟಪಡುವಂಥದ್ದು. ಬೆಳಗಿನ ಜಾವ ಕಿರಣಗಳು ಮಾತ್ರ ಅದು ಇಷ್ಟಪಡುತ್ತೆ ವಿನಃ ಈ ಮಧ್ಯಾಹ್ನದ ಬಿಸಿಲು, ಸಂಜೆ ಬಿಸಿಲು ಯಾವ ಕಾರಣಕ್ಕೂ ಇಷ್ಟಪಡಲ್ಲ. ಅದರಲ್ಲಿ ತುಂಬ ultraviolet rays, UV rays ಅಂತ ಹೇಳ್ತೀವಿ, ಇನ್ಫ್ರಾರೆಡ್ ರೇಸ್ ಅಂತ ಹೇಳ್ತೀವಿ, ತುಂಬ ಅದಕ್ಕೆ ಆಗಲ್ಲ. ಹಾಗಾಗಿ ನಾವು ಬೆಳಕಿನ ಕಿರಣಗಳು ಮಾತ್ರ ಇದ್ರ ಮೇಲೆ ಬೀಳಬೇಕು. ಸಂಜೆ ಕಿರಣಗಳು, ಮಧ್ಯಾಹ್ನದ ಕಿರಣಗಳು ಇದ್ರ ಮೇಲೆ ಬೀಳದ ಹಾಗೆ ನಾವು ಮುಖ ಮಾಡಿ ಇದನ್ನು ರಾಣಿ ಗೇಟ್ ಅಂತ ಹೇಳ್ತೀವಿ. ಈ ರಾಣಿ ಗೇಟ್ ಏನಪ್ಪ ಅಂತಂದರೆ ನಾರ್ಮಲ್ ವರ್ಕರ್ಸ್ ಏನಂತೆ ಬೀಸ್ ಹೇಳ್ತೀವಿ, ಅದಕ್ಕಿಂತ ರಾಣಿ ದೇಹ ದೊಡ್ಡದಾಗಿರುತ್ತೆ. ಯಾವುದೇ ಕಾರಣಕ್ಕೂ ಈ ತೂತಲ್ಲಿ ಹೋಗೋದು ಬರೋದು ಮಾಡೋಕ್ಕಾಗಲ್ಲ. ಹಾಗಾಗಿ ಇದನ್ನು ರಾಣಿ ಗೇಟ್ ಅಂತೀವಿ. ಆ ಗೇಟ್ ಏನಪ್ಪ ಅಂತಂದರೆ ಇಲ್ಲಿ ಈ ಥರ ಹಾಕಂಥದ್ದು. ಆ ವರ್ಕರ್ಸ್ ಮಾತ್ರ ಹೋಗುತ್ತೆ, ರಾಣಿ ಮಾತ್ರ ಅಲ್ಲಿರುತ್ತೆ. ಒಂದು ಸರಿ ರಾಣಿ ಗೂಡಿನಿಂದ ಹೊರಗಡೆ ಹೋದರೆ ಯಾವ ಕಾರಣಕ್ಕೂ ಸಂಸಾರ ಉಳ್ಸೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಗೂಡನ್ನು ಸ್ಥಳಾಂತರ ಮಾಡಿದಾಗ ಅಥವಾ ಆ ಹುತ್ತದಿಂದ ಮರದ ಪೊಟರೆಯಿಂದ ಬಾಕ್ಸಿ ಶಿಫ್ಟ್ ಮಾಡೋ ಟೈಮಲ್ಲಿ ಇದನ್ನು ತರಬೇಕಾದ್ರೆ ಈ ರಾಣಿ ಗೇಟ್ ಅತ್ಯವಶ್ಯಕ. ಒಂದ್ಸರಿ ತಂದು ಶಿಫ್ಟ್ ಮಾಡಿ ಒಂದು ವಾರ ಆದ ನಂತರ ಈ ರಾಣಿ ಗೇಟನ್ನು ನಾವು ತೆಗಿಬೋದು. ಈ ಥರ ತೆಗೆದಾಗ ಏನಾಗುತ್ತೆ, ಈ ಸಿಚುವೇಶನ್ನಿಗೆ ರಾಣಿ ಸೆಟ್ಟಾಗಿರುತ್ತೆ, ತನ್ನ ಸಂಸಾರವನ್ನು ವೃದ್ಧಿ ಮಾಡುತ್ತೆ. ಅದರ ಇಂಪಾರ್ಟೆನ್ಸ್ ಬಿಟ್ಟರೆ ಬೇರೆ ಏನು ಇರಲ್ಲ. ಯಾವುದೇ ಒಂದು ಬಾಕ್ಸು ನ್ಯಾಚುರಲ್ಲಾಗಿ ಇಟ್ಟು ಎಸ್ಟಾಬ್ಲಿಷ್ ಆಗಿದ್ದಾಗ ಒಂದೇ ಸರಿ ನಾವು ಇದನ್ನು ಎತ್ತದೆಲ್ಲ ಮಾಡಬಾರ್ದು. ಲೈಟಾಗಿ ಈ ಥರ ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡಿದಾಗ ಏನಂತ ತಿಳ್ಕೊಂಡಿರುತ್ತೆ ಅಂದರೆ ಸಾಕುವ ಜೇನುಹುಳ, ಓ ನಮ್ಮ ಒಡೆಯ ಬಂದ, ಸೊ ಹಾಗಾಗಿ ನಾವು ರೆಸ್ಪೆಕ್ಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅವು ಸುಮ್ಮನೆ ಬಜ್ಜಿಂಗ್ ಸೌಂಡ್ ಮಾಡ್ಕೊಂತ ಬರ್ತವೆ. ಈ ರೀತಿ ಹಾಕೋದ್ರಿಂದ ನಾವು ಪ್ರೊಟೆಕ್ಟ್ ಮಾಡ್ಬೋದು. ಹೊಗೆ ತಿಥಿ ಅಂತ ಹೇಳ್ತೀವಿ ಅಥವಾ ಸ್ಮೋಕರ್ ಅಂತ ಹೇಳ್ತೀವಿ. ಒಂದು ಬಟ್ಟೆ ತುಂಡು ಅಥವಾ ತೆಂಗಿನ ಕಾಯಿಯ ನಾರನ್ನು ಇಟ್ಬಿಟ್ಟು ಬೆಂಕಿ ಹಚ್ಚೋದು. ಈ ಥರ ನಾವು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಆದ ನಂತರ ಇಲ್ಲೊಂದು ಆಕ್ಷನ್ ಕೊಟ್ಟಿದ್ದಾರೆ, ಪಫಿಂಗ್ ಅಂತ ಹೇಳ್ಬಿಟ್ಟು. ಈ ರೀತಿ ಪಫ್ ಮಾಡಿದಾಗ ಇಲ್ಲಿ ಹೊಗೆ ಬರುತ್ತೆ. ನಾವೇನಾದ್ರು ನೋಡಬೇಕು, ಯಾವ್ದಾರು ಹುಳ ಏನಾಗಿದೆ ಅಂತ ಡೈರೆಕ್ಟ್ ನೋಡೋದಕ್ಕಿಂತ ಈ ರೀತಿ ಪಫ್ ಮಾಡಿ ನೋಡಿದಾಗ ನಮ್ಗೆ ಯಾವುದೇ ರೀತಿಯ ಡಿಸ್ಟರ್ಬ್ ಆಗಲ್ಲ ಹೊಗೆ ಇದ್ದರೆ. ಆಮೇಲೆ ಅವು ಫ್ಯೂರಿಯಸ್ಸು ಆಗಲ್ಲ, ಸಿಟ್ಟಿಗೂ ಬರಲ್ಲ, ನಮ್ಗೆ ಚುಚ್ಚೋ ಪರ್ಸೆಂಟೇಜು ಕೂಡ ಕಡಿಮೆ ಆಗುತ್ತೆ. ಈಗ ನಾವು ನೋಡ್ತಕ್ಕಿರ್ತಕ್ಕಂಥದ್ದು ಇದು ತುಪ್ಪದ ಕೋಣೆ. ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಸಂಸಾರ ಕೋಣೆ. ಹೋಲ್ ಕುಟುಂಬದಲ್ಲಿ ಪಾಪ್ಯುಲೇಷನ್ ಅಂತ ಹೇಳಬೇಕಾದ್ರೆ ಟೋಟಲ್ ಆಗಿ 25,000ದಿಂದ 30,000 ಹುಳ ಇರ್ತದೆ. ಏನು ಈ ಥರ ಗೂಡು ಕಟ್ಕೊಂಡಿರುತ್ತೆ ಅವೆಲ್ಲ ಕೋಶ ವ್ಯವಸ್ಥೆಯಲ್ಲಿರ್ತಕ್ಕಂತಹ ಮರಿ ನೊಣಗಳು. ಇನ್ನೂ ಕೆಲವೊಂದು ಮೊಟ್ಟೆ ಇಟ್ಟು ಮರಿ ಹುಳುಗಳು ಆಗಿರ್ತವೆ. ಇವೆಲ್ಲ ಕಾಲಕ್ಕೆ ತಕ್ಕಂತೆ ಕೋಶ ಹೋಗಿ ಮತ್ತೆ ಈ ರೀತಿ ಅಡಲ್ಟ್ಗಳು ಹಾಕ್ತವೆ. ಮೊಟ್ಟೆ ಇಟ್ಟಿದ್ದ ಒಂದು ವಾರಕ್ಕೆ ಮರಿ ಹುಳ ಆಗುತ್ತೆ. ಮರಿ ಹುಳ ಒಂದು 8-10 ದಿನ ಆದ ನಂತರ ಕೋಶ ವ್ಯವಸ್ಥೆಗೆ ಹೋಗುತ್ತೆ. ಕೋಶ ವ್ಯವಸ್ಥೆಗೆ ಇರಬೇಕಾದ್ರೆ ಈ ರೀತಿ ನೋಡ್ತಿರ್ಬೋದು, ಮನೆ ಬಾಗಿಲಿಗೆ ಹೆಂಗೆ ಕದ ಹಾಕಿರ್ತೀವಿ ಆ ರೀತಿ ಗೂಡು ಕಟ್ಟಿರ್ತೇವೆ. ಅದು ಅದರಲ್ಲಿ ಮರಿ ಹುಳ ಇರುತ್ತೆ, ಅದನ್ನು ಕೋಶ ವ್ಯವಸ್ಥೆ ಅಂತೀವಿ. ಆ ಕೋಶ ವ್ಯವಸ್ಥೆ ಒಂದು ಸರಿ ಆದ ನಂತರ ಅದನ್ನು ಓಪನ್ ಮಾಡ್ಕೊಂಡು ಈ ರೀತಿ ಅಡಲ್ಟ್ಸ್ ಹೊರಗಡೆ ಬರ್ತವೆ. ಈ ಅಡಲ್ಟ್ ಒಂದು ಸರಿ ಹೊರಗಡೆ ಬಂದರೆ ಕನಿಷ್ಠ ಪಕ್ಷ 3 ತಿಂಗಳವರೆಗೂ ಬದುಕುವಂತಹ ಸಮಯ ಇರ್ತದೆ. ಒಂದು ಸರಿ 3 ತಿಂಗಳ ಅವಧಿ ಆದಮೇಲೆ ನ್ಯಾಚುರಲ್ ಆಗಿ ತನ್ನ ಜೀವನವನ್ನು ಕಂಟ್ರೋಲ್ ಮಾಡ್ಕೊಳ್ಳುತ್ತೆ. ರಾಣಿ ಜೇನು ಹೊಂದಿರುತ್ತೆ, ವರ್ಕರ್ಸ್ 80ರಿಂದ 90% ಇರುತ್ತೆ. ಆಮೇಲೆ ಡ್ರೋನ್ಸ್, ಅದರ ಗಂಡು ನೊಣಗಳಂತ ಏನಿರ್ತವೆ ಬರೀ 1,000ದಿಂದ 1,500 ಅಷ್ಟೇ ಇರ್ತವೆ. 8 ಏರಿಗಳು ಕೂಡ ತುಂಬಿದ ಮೇಲೆ ತುಪ್ಪ ಕಟ್ಟಕ್ಕೆ ಬರೋದು. ಹಾಗಾಗಿ ನ್ಯಾಚುರಲ್ ಆಗಿ ಇದು ಕಟ್ಕೊಂಡು ತುಪ್ಪ ಶೇಖರಣೆಗೆ ತುಂಬ ಸಮಯ ತಗೊಳುತ್ತೆ. ಅದಕ್ಕೆ ಆರ್ಟಿಫಿಷಿಯಲ್ ಆಗಿ ಜೇನಿನ ಮೇಣ ಅಂತ ಸಿಗುತ್ತೆ. ಈ ಫ್ರೇಮಿಗೆ ಇದಕ್ಕೆ ಎಷ್ಟು ಸೈಜ್ ಇದೆಯೋ ಆ ಸೈಜಿಗೆ ಕಟ್ಕೊಂಡು ಕಟ್ ಮಾಡ್ತಾ ಹೋಗ್ಬೇಕು. ಹೀಗೆ ವರ್ಷಕ್ಕೆ 3 ಸರಿ ತೆಗಿಬೋದು, 6 kg ತುಪ್ಪ ಬರ್ಬೋದು. ಒಂದು ಸರಿ ತುಪ್ಪವನ್ನು ಹಾರ್ವೆಸ್ಟ್ ಮಾಡಿದ ನಂತರ ಈ ರೀತಿ ಮೇಣ ಕಟ್ಟಿದರೆ ವಿತಿನ್ 1.5 ತಿಂಗಳು 2 ತಿಂಗಳಲ್ಲಿ ಇನ್ನೊಂದು ಸರಿ ತುಪ್ಪ ತೆಗಿಬೋದು. ನಾವು ಟ್ರೆಡಿಷನಲ್ ಮೆಥಡಲ್ಲಿ ಇದನ್ನೆಲ್ಲ ಕಟ್ ಮಾಡಿ ಮೇಣನೇ ಸ್ಕ್ಯೂಸ್ ಔಟ್ ಮಾಡಿಬಿಡ್ತೀವಿ. ಆ ಕ್ಯೂದಾದಾಗ ಮತ್ತೆ ಕಟ್ಟೋದಕ್ಕೆ ಬರೋದಿಲ್ಲ. ಹಾಗಾಗಿ ಇದನ್ನು ಸಮಯ ಉಳಿಸ್ಬೇಕಂತ ಹೇಳ್ಬಿಟ್ಟು ಜೇನಿನ ತುಪ್ಪ ತೆಗಿಬೇಕಾದ್ರೆ ಈ ಥರ ಮಿಷಿನ್ ಇರ್ತದೆ. ಜೇನು ತೆಗೆಯುವ ಯಂತ್ರ ಅಂತ ಹೇಳ್ತೀವಿ. ನಾರ್ಮಲಾಗಿ ಬೀ ಕೀಪಿಂಗ್ ಸೊಸೈಟೀಸ್ ಎಲ್ಲಿರ್ತವೆ ಅಲ್ಲಿ ನಾವು ಪರ್ಚೇಸ್ ಮಾಡ್ಬೋದು. ಸೆಂಟ್ರಿಫ್ಯೂಗಲ್ ಫೋರ್ಸ್ ಕಡೆಯಿಂದ ಎಲ್ಲ ಫ್ರೇಮ್ಗಳು ಇಟ್ಬಿಟ್ಟು ತಿರುಗಿಸಿದಾಗ ಆ ತುಪ್ಪ ಕಲೆಕ್ಟ್ ಆಗುತ್ತೆ. ತುಪ್ಪ ಕಲೆಕ್ಟ್ ಆದ ನಂತರ ನಾವು ಬಾಟಲಲ್ಲಿ ಸೀಲ್ ಮಾಡಿ ಲೇಬಲ್ ಮಾಡಿ ಮಾಡ್ಬೋದು. ಈ ಫ್ರೇಮ್ ಆ್ಯಸ್ it is ಹಾಗೆ ಇದ್ದಾಗ ನಮಗೆ ಇದು ಏನು ಹಾಳಾಗಿರಲ್ಲ. ಮದರ್ ಕೂಂಬ್ ಕ್ಲೀನಾಗಿ ಎಲ್ಲರ ಡಸ್ಟ್ ಗಿಸ್ಟ್ ಇದ್ದಿದ್ದನ್ನು ತೆಗೆದುಬಿಟ್ಟು ಮತ್ತೆ ನ್ಯಾಚುರಲ್ ಆಗಿ ಆ ಸಂಸಾರ ಕೋಣೆ ಆದ ನಂತರ ತುಪ್ಪದ ಕೋಣೆಯಲ್ಲಿ ಹಾಗೇನೆ ಇಡಬೇಕು. ಈ ರೀತಿ ಇಟ್ಟಾಗ ವಿತಿನ್ 1 ತಿಂಗಳು ಅಥವಾ 2 ತಿಂಗಳಿಗೆ ಮತ್ತೆ ಆ ಗೂಡು ಕಟ್ಟೋ ಬದಲು ತುಪ್ಪ ಸಂಶೇಖರಣೆ ಜಾಸ್ತಿ ಆಗುತ್ತೆ. ಒಂದ್ಸರಿ 8 ಫ್ರೇಮ್ ತುಂಬಿದ ಮೇಲೆ ಇದರಲ್ಲಿ ಸರಾಸರಿಯಾಗಿ ಇದನ್ನು ತುಪ್ಪ ತೆಗೆದ್ರೆ ವರ್ಷಕ್ಕೆ 6 kg ತುಪ್ಪವನ್ನು ತೆಗಿಬೋದು. ಒಂದೊಂದು ಸಾರಿ ತುಪ್ಪ ತೆಗೆದ್ರೆ 2 ತಿಂಗಳಿಗೊಮ್ಮೆ ಅಥವಾ 2.5 ತಿಂಗಳಿಗೊಮ್ಮೆ 2-2 kg ತುಪ್ಪವನ್ನು ಒಂದು ಸರಿಗೆ ತೆಗಿಬೋದು. ಜೇನಿನ ಅಭಾವ ಕಾಲನ್ನು ಕೂಡ ಒಂದು ಕಾಣುತ್ತೀವಿ. ಆ ಜೇನಿನ ಅಭಾವ ಕಾಲದಲ್ಲಿ ಆ ಕಾಲೋನಿಯನ್ನು ಮೇಂಟೈನ್ ಮಾಡಬೇಕೋಸ್ಕರ ನಾವು ಆರ್ಟಿಫಿಷಿಯಲ್ ಶುಗರ್ ಸೊಲ್ಯೂಷನ್ ಅಂತೀವಿ ಅಥವಾ ಸಕ್ಕರೆ ಪಾಕ ಅಂತ. 1 ಲೀಟ್ರ್ ನೀರಿಗೆ 1 kg ಸಕ್ಕರೆಯನ್ನು ಚೆನ್ನಾಗಿ ಕುದಿಸಿ ಆರಿಸಿದ ಆ ಪಾಕವನ್ನು ಈ ರೀತಿ ಬಟ್ಟಲಲ್ಲಿ ನಾವು ಹಾಕೊಳ್ಬೇಕು. ಡೈರೆಕ್ಟಾಗಿ ಹಾಗೆ ಇಡಬಾರ್ದು. ಇದಕ್ಕೆ ತೆಂಗಿನ ನಾರು ಇಲ್ಲ ಅಂತಂದರೆ ಈ ರೀತಿ ಕಡ್ಡಿಗಳಾದ್ರೂ ಇಟ್ಟು ಈ ಸೂಪರ್ ಚೇಂಬರ್ ಅಥವಾ ಜೇನು ಕೋಣೆ ಅಂತ ಇದೆ, ತುಪ್ಪದ ಕೋಣೆ ಅಂತ ಏನು ಹೇಳ್ತೀವಿ, ಇಟ್ಟರೆ ಈ ರೀತಿ ಮುಚ್ಚಬಹುದು. ಕ್ರಿಟಿಕಲ್ ಟೈಮ್ ಮಳೆಗಾಲದಲ್ಲಿ ಹಾಗೆ ಹೀಗೆ ಎತ್ತರ ಯಾವುದೇ ರೀತಿಯ ತೊಂದರೆ ಇಲ್ಲ ಅಂದ ಸಂದರ್ಭದಲ್ಲೂ ಕೂಡ ಮುಚ್ಚಿಬಿಟ್ಟು ಮೇಲೂ ಕೂಡ ಇಡ್ಬೋದು. ಎಷ್ಟು ದಿನಕ್ಕೊಂದ್ಸರಿ ಈ ಥರ ನಾವು ಹಾಕಬೇಕು ಅಂತಂದರೆ ಒಂದಿನ ಬಿಟ್ಟು ಒಂದಿನ, ಅದು ಹಬ್ಬವ ಕಾಲದಲ್ಲಿ ಎಲ್ಲೂ ಕೂಡ ಹೂವಿನ ಸಂತತಿ ಇರಲ್ಲ, ಹೂವಿನ ಪರಾಗ ಅಥವಾ ಮಕರಂದ ಎಲ್ಲೂ ಸಿಗದೇ ಇದ್ದಾಗ ನಾವು 1-2 ತಿಂಗಳು ಕಾಪಾಡ್ಕೋಬೇಕು. ಎಸ್ಪೆಷಲಿ ಈ ಮಾನ್ಸೂನ್ ಸೀಸನ್ ಅಂತ ಏನು ಹೇಳ್ತೀವಿ, ಸರ್ವೇ ಸಾಮಾನ್ಯವಾಗಿ ಅತಿ ಹೆಚ್ಚು ಮಳೆ ಬೀಳುವಂತಹ ಅಗ್ರೋಕ್ಲೈಮೆಟಿಕಲ್ ಝೋನ್ ನಮ್ಮ ಹಾಸನ. ಆ ನಿಟ್ಟಿನಲ್ಲಿ ಈ ಶುಗರ್ ಪಾಕ ಜೂನ್, ಜುಲೈ, ಆಗಸ್ಟ್ ತಿಂಗಳು ಜೊತೆಗೆ ಈ ಕಾಲೋನಿಯನ್ನು ಶಿಫ್ಟ್ ಮಾಡುವಂಥ ವರ್ಗಾಯಿಸುವಂಥ ಸಮಯದಲ್ಲಿ ತುಂಬ ಡಿಸ್ಟರ್ಬ್ ಆಗುವಂಥ ಟೈಮಲ್ಲಿ ಈ ಸಕ್ಕರೆ ಪಾಕ ಬೇಗ. ಒಂದು ಸರಿ ಈ ರೀತಿ ಎಸ್ಟಾಬ್ಲಿಷ್ ಆಗಿ ಹೋಗಿರ್ತಕ್ಕಂಥ ಕಾಲೋನಿ ತಂದೆ ಆದ ತುಪ್ಪವನ್ನು ಉಪಯೋಗಿಸಿಕೊಂಡು ಅಭಾವ ಕಾಲದಲ್ಲಿ ಜೀವನವನ್ನು ಮಾಡ್ತಿರುತ್ತೆ. ಯಾಕಂತಂದರೆ 2 ತಿಂಗಳಿಗೊಮ್ಮೆ ನಾವು ತೆಗೆದಾಗ ಅದಕ್ಕೆ ಸ್ಟೋರ್ ಮಾಡಿರ್ತಕ್ಕಂಥ ಅದಕ್ಕೆ ತುಪ್ಪ ಸಿಗಲ್ಲ, ಅದಕ್ಕೆ ಆಹಾರ ಸಿಕ್ಕಿರಲ್ಲ. ಆ ನಿಟ್ಟಿನಲ್ಲಿ ಈ ಸಕ್ಕರೆ ಪಾಕ ಕ್ರಿಟಿಕಲ್ ಟೈಮಲ್ಲಿ ತುಂಬ ಸಹಕಾರಿಯಾಗಿರುತ್ತೆ. ಯಾವಾಗಲೂ ಕೂಡ ಜೇನು ತುಂಬ ಸ್ವಚ್ಛವಾಗಿರೋಕ್ಕೆ ಇಷ್ಟಪಡ್ತೀವಿ. ಇದ್ರ ಮೇಲೆ ಬಿದ್ದಂಥ ಡಸ್ಟನ್ನು ಬಂದು ಬಟ್ಟೆಯಲ್ಲಿ ಒರೆಸ್ಬೇಕು. ಒರೆಸಿದಾಗ ಅದರೊಳಗೆ ಏನೇನು ಆಗಿದೀವ, ಯಾವುದಾದ್ರ ವ್ಯಾಕ್ಸ್ ಪತಂಗ ಬಂದಿದೆಯಾ ಅಥವಾ ಟಿಕ್ಸ್ ಅಂತ ಹೇಳ್ತೀವಿ, ತಿಗಣೆಗಳು ಬಂದಿದೆಯಾ ಅಂಥವು ಏನಾರ ಬಂದಿದ್ರೆ ಗಮನಿಸ್ಬಿಟ್ಟು ಆ ಥರ ಯಾವುದಾದ್ರೂ ಜೇಡ ಕಟ್ಟಿದೆಯಾ, ಖಂಡಿತವಾಗ್ಲೂ ಈ ರೀತಿ ನಾವು ಕ್ಲೀನಿಂಗ್ ಪ್ರೋಸೆಸ್ಸನ್ನು ಚೆನ್ನಾಗಿ ಮಾಡಬೇಕು. ಟೋಟಲ್ ಆಗಿ ಜೇನು ಕೃಷಿ, ಜೇನು ಸಾಕಾಣಿಕೆ ಅನ್ನೋದು ಏನಿದೆ ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಾಮುಖ್ಯತೆ ಹೊಂದಿದೆ. ಇದು ವೈಜ್ಞಾನಿಕವಾಗಿ ಹೇಳೋದಾದರೆ ನಮಗೆ ಗೊತ್ತಿರೋ ಹಾಗೆ ವೆಲ್ ನೋನ್ ಸೈಂಟಿಸ್ಟ್ ಅಂತ ಏನು ಅರಿಸ್ಟಾಟಲ್ ಹೇಳ್ತಾರೆ. ಈಗ ಎಲ್ಲ ಯಾವುದೇ ಜೇನು ಸಂತತಿ ಪ್ರಕೃತಿಯಲ್ಲೇನಾದರೂ ನಶಿಸಿ ಹೋದರೆ ಕೇವಲ ಮನುಕುಲ 4 ವರ್ಷ ಮಾತ್ರ ಬದುಕಬಹುದು ಅಂತ ಹೇಳಿದ್ದಾರೆ. ಹಾಗಾಗಿ ಇದ್ರ ಇಂಪಾರ್ಟೆನ್ಸ್ ಎಷ್ಟಿದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಈ ಆಧಾರದ ಮೇಲೆ ನಮಗೆ ಜೇನನ್ನು ಸಾಕೋದಕ್ಕೆ ತುಂಬ ಒಳ್ಳೆ ಪ್ರಭೇದ ಇದು. ಹಾಗಾಗಿ ಈ ಜೇನು ಯಾರು ಸಾಕ್ತಾರೋ ಆ ಸಾಕೋದ್ರ ಜೊತೆಗೆ ಕೃಷಿಯಲ್ಲಿ ಉಪಕಸಬಾಗಿಯನ್ನು ಅಳವಡಿಸಿಕೊಂಡು ಉತ್ತಮವಾಗಿ ಇಳುವರಿಯನ್ನು ಪಡೆಯೋದ್ರ ಜೊತೆಗೆ ಉತ್ತಮವಾಗಿ ಜೇನುತುಪ್ಪ, ಮೇಣ ಮತ್ತು ರಾಜಶಾಹಿ ಅಂತ ಹೇಳ್ತೀವಿ. 2019ರಿಂದ ಇಲ್ಲಿಯವರೆಗೆ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ತರಬೇತಿಗಳು ಸಾಕಷ್ಟು ಕೊಟ್ಟಿರೋದ್ರಿಂದ ಎಷ್ಟೋ ಜನ ಜೇನು ಸಾಕಾಣಿಕೆಯನ್ನು ತೊಡಗಿಸಿಕೊಂಡು ಉದ್ಯಮಿಗಳು ಆಗಿದ್ದಾರೆ. ಉದಾಹರಣೆಗೆ ಹೇಳಬೇಕಂದ್ರೆ ಸಕಲೇಶ್ಪುರ ತಾಲೂಕಿನಲ್ಲಿ ರಂಜಿತ್ ಅನ್ನೋರು ಒಬ್ಬ ಉದ್ಯಮಶೀಲರಾಗಿ ಒಂದು ತಿಂಗಳಿಗೆ 50ರಿಂದ 60 ಸಾವಿರ ರೂಪಾಯಿಯನ್ನು ಅರ್ನ್ ಮಾಡ್ತಿದ್ದಾರೆ.